देवाच्या मनात तिथे कोणाची नाही चालत ಹೇಳವ.
ಹೆಂಗಂದ್ರೆ ಏನ್ರಿಪ್ಪ ಮಾತ?
ಒಮ್ಮೆ ದೇವ್ರ ಮನಸ್ಸಿನೊಳಗೆ ಬತ್ತಲ್ಲ, ಅಷ್ಟ ಐಶ್ವರ್ಯ ಶ್ರೀ ಸಂಪತ್ತ ಕೊಡಬೇಕು ಅಥವಾ ನಿನ್ನ ಕೈಲಿ ಸೇವಾ ಮಾಡ್ಕೋಬೇಕು, ಬೇಡ ಎರಡು ಮೇಳಕ್ಕಿಲ್ಲಿ ಉಳ್ಳಲ್ಲಿ ಹಾಡಿಸಿ ಹೋಗ್ಬೇಕಂತ ಅವನ ಮನಸ್ಸಿನಾಗ ಬತ್ತಂದ್ರ
ಏನು? ಹೌದು ಹೌದು
ಎಲ್ಲಿ ಪೆಟ್ರೋಲ್ ಪಂಪ್ನಾಗ ಹಾದ್ರೇನ ಅದ್ರ ವಾರ ಹೊರ ಮುಂದೆ ಬಂದ್ರೆ ಏನು ಉಪವಾಸ ಹಾಡ್ಬೇಕಾಗ್ತದ.
ಹೌದು ಹೌದು ಹೌದು.
ಆ ಪರಮಾತ್ಮನ ಮನಸ್ಸಿನಾಗ ಬರ್ಬೇಕಲ್ಲ, ಹಾ, ಅವನ ಮನಸ್ಸಿನಾಗ ಬತ್ತಂದ್ರೆ ಅದು ಎಲ್ಲ ನಡೀತಿರ್ತದ.
ಉಣಿಸ್ಬೇಕಂತ ಹೇಳಿ. ಹಾ, ಹೌದು ಹೌದು.
ನೀವ್ ಯಾಕಡೆ ಏನು ವಾರ ಹೊಡ್ರಿ, ಕೊಂಚಿ ಹೊಡ್ರಿ, ಯಾರು ಮಾಡಿದ್ರೆ ಅದು ಆಗಂಗೆ ಆಗ್ತಿರ್ತದ.
ಹೌದಾ? ನಮ್ಮ ಕೈಗೆ ಏನಿಲ್ಲ.
ನಮ್ಮ ನಿಮ್ಮ ಕೈಯಾಗ ಏನಿಲ್ಲ.
ಹೌದು.
ಯಾಕಂತ ಕೇಳಿದ್ರೆ ಅದಕ್ಕೆ ಹೇಳಲ್ಲ ಮಾತ, ಖಾನೆ ವಾಲೆ ಕಾ ನಾಮ್ ದಾನೆ ಪರ್ಲಿಕ್ಕಿ ಅನ್ನವ.
ಯಾಕ? ಏನಂತ ಹೇಳಿರಿಪ್ಪ? ಹೆಂಗಂದ್ರೆ ಏನ್ರಿಪ್ಪ ಮಾತ?
ಯಾರ ಹಣೆಬಾರ್ದಾಗ ಅನ್ನೋದು ಹೆಂಗೆ ಹೆಂಗೆ ಬೀಳ್ಬೇಕಾಗಿರ್ತದ ನೋಡು,
ಹಂಗೆ ಬೆಳಿಬೇಕಾಗ್ತದ್ರಿಪ್ಪ.
ಹಂಗಂಗ ಅವ್ರ ಹಣಿಬಾರ್ದಾಗ ಇದ್ದಂಗೆ ಬೀಳ್ತಿರ್ತದ.
ಹೌದೌದು.
ನಾವು ಮಾಡ್ದಂಗ ಆಗಂಗಿಲ್ಲ ಅದು.
ನಾವ್ ಮಾಡ್ದಂಗ ಹೆಂಗ ಆಗ್ತದ್ರಿಪ್ಪ?
ಯಾಕಂತ ಕೇಳಿದ್ರೆ
ನಾವು ಗೋಳು ಗುಂಬಿಡ್ ತರ್ಬೇಕತ್ತೇವ, ನಮ್ಮ ಕೈಲಿ ಆಗ್ತದನ?
ಹಂಗ ಆಗಂಗಿಲ್ಲ.
ಹಾ,
ಅದು ಏನಾಗ್ಬೇಕಾಗಿರ್ತದ ಆಗ್ತಿರ್ತದ.
ಹೌದು
ಅದನ್ನೇ ಬಹಳ ಒತ್ತು ಕೊಟ್ಟು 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 ಹೇಳಿದ್ರು ಅದ್ರಾಗ ಅದಕ್ಕೂ ಒಂದು ದೊಡ್ಡ ಪ್ರಯೋಜನ ಇರುವುದಿಲ್ಲ.
ಹೌದಾ? ಹೌದು ಹೌದು.
ಯಾಕಂತ ಕೇಳಿದ್ರೆ ಅಂತ ಒಂದು ಇವತ್ತಿನ ದಿವಸ ಈ ರಾಯಬಾಗ ತಾಲೂಕ ಮೇಕ್ಳಿ ಗ್ರಾಮದ ಅಡವಿ ವಸ್ತಿಯ ಒಂದ ಇವತ್ತಿನ ದಿವಸ ಆ ಇಲ್ಲಿ ಇದು ಬಗದ ಅಲ್ರಿ, ಹಾ ಬಗದ ಮೇಕ್ಳಿಯಲ್ಲಿ ಬಹಳ ಈ ಯಾಕಂತ ಕೇಳಿದ್ರೆ ಬಗದ ಅಂದ್ರೆ ಇದು ಸಾದಾದಾಗದಿಲ್ಲ.
ಯಾಕ? ಹೌದು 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 ಹೌದು. ಹಾ, ಹೌದಾ? ಅದೇ ಹೆಂಗ್ರಿಪ್ಪ?
ಯಾಕಂತ ಕೇಳಿದ್ರೆ ಇದನ್ನು ಒಂದು ಪುಣ್ಯದ ಕೆಲಸ, ಎಲ್ಲರಿಗೂ ಸಿಗಂಗಿಲ್ಲ.
ಹೆಂಗ ಹೆಂಗ?
ಹೆಂಗಂತ ಕೇಳಿದ್ರೆ ಆ ನೀರಿನ ಹೊಳಿನಿ ಹರಿದಿಲ್ಲಿ
ಹಾ, ಹೌದು ಹೌದು ಹೌದು.
ಅಂತದ್ ಒಂದ ಜಾಗದೊಳಗ ಅದು ಒಂದು ಅರಿವು ಹಿಡಿಕೊಂಡು ಬಗದ ಏನೋ ಆ ಬಗ ವರ್ಷಕ್ಕೊಮ್ಮೆ ಪ್ರತಿ ವರ್ಷದಿಂದ ಈ ವರ್ಷ ಕೂಡ ನಾಗರ ಮುನ್ನೋಳಿ ಸಿದ್ದರಾಯ ದೇವ್ರನ್ನ ಮತ್ತು ಕಬ್ಬರ ಸಿದ್ದರಾಯ ದೇವ್ರನ್ನ ಕರೆಸಿಕೊಂಡು ಪ್ರತಿ ವರ್ಷದಂತೆ
ಬಗದ. ಹಾ, ಹೌದು. ಹಾ, ಹೌದು ಹೌದು ಹೌದು. ಈ ವರ್ಷ ಕೂಡ
ಈ ವರ್ಷ ಕೂಡ ಆ ಎರಡು ಡೊಳ್ಳಿನ ಹಾಡಿಕೆಯನ್ನು ಹಚ್ಚಿ ಬಹುತೇಕವಾಗಿ ಇಲ್ಲಿ ಬರೋದು ನಾವು ಎರಡನೇ ಸಲ ಇರ್ಬೇಕು ಈ ಜಾಗಕ್ಕ.
ಹೌದು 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 ಹೌದು. ಇರ್ಬೇಕಲ್ರಿಪ್ಪ.
ಎರಡು ವರ್ಷದ ಹಿಂದೆ ಲಮಾನಟ್ಟಿ ತುಕಾರಾಮ ಮಹಾರಾಜರು ನಾವು ಬಂದೇವು, ಮತ್ತದು ನಮ್ಮ ಹಣೆಬಾರ್ದಾಗ ಐತಿ.
ಐತಿ ಅನ್ನ. ಹಾ,
ಅದಕ್ಕ ನಾವು ನೀವೆಲ್ಲರೂ ಕೂಡಿವಿ.
ಹೌದು.
ಏನೋ ಈ ಶ್ರಾವಣ ಮಾಸ ಇದು ಗಣೇಶ ಚೌತಿ ಗಣಪತಿ ಹೋಗೋ ತನಕ ಹಿಂಗೆ ಎಡಬಿಡದೆ ಕಾರ್ಯಕ್ರಮ ನಡೆದ್ರಿಂದ ಹಾಡುದ್ರಲ್ಲಿ ಭಾಷಣದಲ್ಲಿ ಮಾತು ಹೇಳುದ್ರಲ್ಲಿ ಸೂರ್ಯನಲ್ಲಿ ಕೂಡ ಅಲ್ಪದೋಷನ ಆಗ್ಬಹುದು.
ಏನ್ ಹಾಕದ್ರಿಪ್ಪ? ಹೌದು. ಏ ಆಗೇತವಲ್ರಿಪ್ಪ.
ಆ ಆಗಿರ್ತಕ್ಕಂಥ ತಪ್ಪೆಲ್ಲ ನೀವು ಬದಿಗೊತ್ತಿ ಆ ಒಪ್ಪನ್ನಂತದೇ ನೀವು ಹೊತ್ತೊಂದು ತನಕ ಎತ್ತು ಸ್ವೀಕಾರ ಮಾಡಿ ಅಂತ ಹೇಳಿ ತಮಗೆಲ್ಲರಿಗೆ ಅದೇ ಕಾಲು ಬೀಳ್ಬೇಕಾದ್ರೆ ಬಹಳ ಕಠಿಣ ಆಗ್ತದ.
ಮತ್ತೇನ್ ಮಾಡ್ಬೇಕ್ರಿಪ್ಪ? ತಮಗೆಲ್ಲರಿಗೆ ದಣ ಹಾಕದನ್ರಿಪ್ಪ.
ಈ ಮಾಯಕ್ಕೆ ನಿಮ್ಮ ಪಾದ ಅಂತ ಹೇಳಿ ಹಡಿ ಹಚ್ಚಿ ಎಲ್ಲರಿಗೆ ಶರಣು ಶರಣ.
ಹೌದಾ? ಆಯ್ತ.
ತಾ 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 ತಿರ್ಲಿ.
ಈ ಬಗದಾ ಮೇಕಡಿ ಗ್ರಾಮದೊಳಗ ಇದು ಹೆಂಗತಿ ಕೇಳಿದ್ರೆ ಸುಮ್ಮ ಸಾದಾ ದಗದಲ್ಲ.
ಹೌದು. ಹೆಂಗ?
ಯಾಕಂತ ಕೇಳಿದ್ರೆ ಒಂದು ಮಾತ, ಈ ಮನಿತನಕ್ಕೆ ಸಿರಿತನ ಬತ್ತಂದ್ರ ಮನ್ಯಾಗ ಏನ್ ಹಿರಿತನ ಮಾಡ್ತಿರ್ತಾನ ನೋಡು, ಅವನಿಗೆ ಗೊತ್ತಿರ್ಬೇಕಿದು ಯಾರದಿಂದ ಶ್ರೀಮಂತಿಕೆ ಬಂದ ಅದನ್ನೋದು
ಏನ್ರಿಪ್ಪ ಮಾತ? ಹೌದು. ಹೌದು ಹೌದು. ಹೌದು, ಅವ್ರಿಗೆ ಗೊತ್ತಿರ್ಬೇಕೇನ್ರಿಪ್ಪ?
ಗೊತ್ತಿರ್ಬೇಕು ಮೊದಲ.
ಹೆಂಗ?
ಹೆಂಗಂತ ಕೇಳಿದ್ರೆ ಈ ಶ್ರೀಮಂತಿಕೆಯನ್ನು ನಮ್ಮ ಮನ್ಯಾಗ ಏನು ಸಸಿ ಬರೋಣ ಬಂದದು.
ಹೆಂಗ? ಹೌದು, ಏನ್ ಮಗ ಹುಟ್ಟಣ ಬಂದದು, ಏನ್ ಎತ್ತ ತೋಳಣ ಬಂದದು, ಏನ್ ಆಕಳ ತೋಳಣ ಬಂದದು, ಏನೊಂದು ನಾಯಿ ಸಾಕಣ ಬಂದದು, ಏನ್ ಹುಡುಗರು ತರಣ ಬಂದದು.
ಅದೇ ಮನೆ ಹಿರಿತನ ಮಾಡೋರಿಗೆ ಅದು ಅಟ್ಟು ಗುರುತಿರ್ತದ. ಅದು ಅದನ್ನು ತಿಳ್ಕೊಂಡಿದ್ರೆ ಮುಂದೆಲ್ಲ ಕೆಲಸ ಆಗ್ತಿರ್ತದ.
ಹೌದೌದು. ಹೌದು, ಸುತ್ತ ಹಾಕದ.
ಹಂಗ ಏನಂತ ಕೇಳಿದ್ರೆ ಆ ಹನ್ನೆರಡು ವರ್ಷ
ಹೆಂಗ್ರಿಪ್ಪ? ಹೌದಾ?
ಯಾರಿಗೆ?
ವನವಾಸ.
ಪಾಂಡವರಿಗೆ ವನವಾಸ.
ಹೌದೌದು, ಒಂದು ವರ್ಷ.
ಆ ಒಂದು ವರ್ಷ ಅಜ್ಞಾತವಾಸಿತ್ತು.
ಹೌದು, ಆ ಕಾಲಕ್ಕ
ಒಂದು ವರ್ಷ ಅಜ್ಞಾತವಾಸ ಎಲ್ಲಿ ಕಳಿತೀರ ಅಂತ ಕೇಳಿದ್ರೆ ವಿರಾಟ್ ರಾಜನ ಮನೆಯೊಳಗ
ಎಲ್ಲಿ ಕಳ್ತೀರಪ್ಪ? ಹೌದಾ? ಅರ್ಜುನ.
ಅರ್ಜುನ ಶೀರಿ ಉಟ್ಟು ತನ್ನ ಕೆಲಸವನ್ನು ಮಾಡ್ತಿದ್ದವ.
ಹೌದು, ವಿರಾಟ್ ರಾಜನ ಮನ್ಯಾಗ.
ವಿರಾಟ್ ರಾಜನ ಮನೆಯೊಳಗ ವಿರಾಟ್ ರಾಜನ ಮಗ ಒಬ್ಬ ಉತ್ತರ ಕುಮಾರ್ ಇದ್ದ.
ಹೌದಾ? ಹೌದಾ? ಅವನಿಗೇನಾಯ್ತ್ರಿಪ್ಪ?
ಒಂದು ದಿವಸ ಕೌರವ್ರ ಜೋಡಿ ಯುದ್ಧಕ್ಕೆ ಹೋಗುವಂತ ಟೈಮ್ ಬಂತು.
ಹೌದೌದು.
ಅವಾಗ ವಿರಾಟ್ ರಾಜ ಮಗನಿಗೆ ಹೇಳ್ತಾನ ಉತ್ತರ ಕುಮಾರಗ, ನೀ ಯುದ್ಧಕ್ಕೆ ಹೋಗ್ಬೇಕಾದ್ರ ನಮ್ಮ ಮನ್ಯಾಗ ಏನು ಸೀರೆ ಉಟ್ಟು ಕೆಲಸ ಮಾಡ್ತಾವ ನೋಡು,
ವಿರಾಟ್ ರಾಜ ಹೇಳ್ತಾನ. ಏನಂತ ಹೇಳ್ತಾನಪ್ಪ? ಆ ಹೆಣ್ಮಗಳಿಗೆ ಹೋಗಿ
ಹೆಣ್ಮಗಳಿಗೆ ಕರ್ಕೊಂಡು ಹೋಗೋದಾದ್ರೆ ಯುದ್ಧಕ್ಕೆ ಹೋಗು, ಇಲ್ಲಾಂದ್ರ ಬ್ಯಾಡ ಅಂದ ಕೂಡಲೇನೆ ಇವ ಉತ್ತರ ಕುಮಾರ ಏನಂದ, ಇವ ಹೆಣ್ಮಗಳ ಕರ್ಕೊಂಡು ಹೋದ್ರ ನಂದೇನು ಕಿಮ್ಮತ್ ಏನಂದವ
ಬೇಡ. ಹೌದು, ಮನಸ್ಸಿನಾಗ. ಹೌದಾ? ಉತ್ತರ ಕುಮಾರ.
ಉತ್ತರ ಕುಮಾರ್.
ಹೌದೌದು.
ಅವ ವಿರಾಟ್ ರಾಜ ಅಂತಾನ, ಆ ಹೆಣ್ಮಗಳನ್ನು ಕರ್ಕೊಂಡು ಹೋಗುವಂತಿದ್ರೆ ಯುದ್ಧಕ್ಕೆ ಹೋಗು, ಇಲ್ಲಾಂದ್ರ ಬ್ಯಾಡ ಅಂದ ಕೂಡಲೇ ನಿರ್ವಾಹ ಇಲ್ಲಕ್ಕೆ ಏನಂದ
ಏನತ್ತನ್ರಿಪ್ಪ? ಬೇಡ. ಕುಂಡ್ರ ಹಿಂದ ರಥದಾಗ ಬೈ.
ಉತ್ತರ ಕುಮಾರ್ ಅಂದ. ಹಿಂದಿನ ಮಗಳ ರಥದಾಗ ಕುಂಡಿಸ್ಕೊಂಡ
ಹೌದು, ವಿದ್ಯಕ್ಕೆ ಹೊಂಟ.
ಯುದ್ಧಕ್ಕೆ ಹೊಂಟ. ರಣರಂಗ ಭೂಮಿ ಒಳಗ ಕೌರವರು ಜೋಡಿ ಯುದ್ಧ ಕೌರವರು ಉತ್ತರ ಕುಮಾರ ಮ್ಯಾಗ ಬಾಣ ಬಿಡ್ಲಾಕತ್ರು.
ಇದು ನಡೀತು. ಹೌದಾ? ಉತ್ತರ ಕುಮಾರನ ರಥ.
ಉತ್ತರ ಕುಮಾರ ರಥ ಹಿಂಗ ಗಾಳಿ ಪಟಾಗಿ ಹಾರ್ತಿತ್ತು.
ಅವಾಗ
ಹಿಂದೇನ ಸೀರೆ ಉಟ್ಟು ಕೂತಳೆ ಹೆಣ್ಮಗಳು, ನೀವು ಸ್ವಲ್ಪ ಬಾಜುಕ್ ಸರಿ ನನ್ನ ಕೈಯಾಗ ತರಿ ಅಂದಳಕಿ ಬಾಣ.
ಹಾ ಬಾಣ. ಹೌದು ಹೌದು.
ಅವಾಗ ಬಿಲ್ ಬಾಣ ತಗೊಂಡು ಬಾಣ ಬಿಡ್ಲಾಕತ್ರ ಕೌರವ್ರು ಹೆಂಗ ಕುಂಡಿ ಕಾಲಚ್ಚಿ ಓಡ್ತಿದ್ರು.
ಓಡ್ಕೋತ ಓಡ್ಕೋತ ಏನ್ ಮಾತಾಡ್ತಿದ್ರಿಪ್ಪ?
ಏನ್ ಮಾತಾಡ್ತಿದ್ರು?
ಏನ
ಹೆಣ್ಮಗಳು ಎತ್ತು ಬಿರುಸಲು ಬಾಣ
ಅರ್ಜುನ್ ಹಂಗೆ ಬರ್ಲತ್ತೇವ್.
ಅರ್ಜುನಂಗೆ ಬರ್ಲಾತ್ತದಲ್ಲೋ ಅಂದ್ರು.
ಹೌದು ಹೌದು.
ಇಟ್ಟೆಲ್ಲ ಆಗಿ ಮುಂದೆ
ಎದ್ದಾಗ ಎತ್ತಿ ಬಂದ್ರು.
ವಿದ್ಯದೊಳಗೆ ಉತ್ತರ ಕುಮಾರ ಜೈಶಾಲಿ ಆಯ್ತು. ಉತ್ತರ ಕುಮಾರ ರಥ ತಗೊಂಡು
ಹೊಳ್ಳಿ ಮರಳಿ ಊರ್ ಕಡೆ ಬಂದ.
ಊರ್ ಕಡೆ ಬಂದ ಕೂಡಲೇ ಉತ್ತರ ಕುಮಾರ ಜೈಶಾಲಿ ಆಗತ್ತೇಳಿ ಊರಾನ ಮಂದಿ ಎಲ್ಲ ಕೂಡಿ
ಆರತಿ ತಗೊಂಡ್ ಬರ್ಲತ್ತರೇನ್ರಿಪ್ಪ?
ಆರತಿ ತಗೊಂಡು ಬರ್ಲಾಕತ್ರು.
ಹೌದಾ?
ಅವಾಗ ಉತ್ತರ ಕುಮಾರ ಏನಂದ, ಇವು ಆರತಿ ನನಗೆ ಬೇಡ ಬ್ಯಾಡ್ರಿ, ಹಿಂಗ ಕೂತಿ ಹೆಣ್ಮಗಳಿಗೆ ಬೇಡ್ರಿ ಅಂದತ್ತವ.
ಏನತ್ತನ್ರಿಪ್ಪ? ಹೌದ ಹೌದಾ? ಹಿಂಗೆಲ್ಲ ಕಾರಣ ಏನ್ರಿಪ್ಪ?
ಹೇಳೋ ತಾತ್ಪರ್ಯ ಏನು ಗೊತ್ತೇನು?
ಏನಂದ್ರಿಪ್ಪ?
ಹೆಣ್ಮಗಳ ಮೊದಲು ಕರ್ಕೊಂಡು ಹೋಗ್ಬೇಕಾದ್ರ ಅಭಿಮಾನ ಕಾಡ್ತಿತ್ತು.
ಹೌದಾ?
ಖರೆ ವಿದ್ಯೆಗಾಗಿ ಜೈಶಾಲಿ ಆಗನ ಆರತಿ ಅವನಿಗೆ ಹೆಂಗ್ ಬೆಳಗಂದದ್ರ ಇದು ಯಾರು ತಿಳ್ಕೊಂಡ್ರಿ ಮೊದಲ?
ಹೌದು ಹೌದು, ವಿರಾಟ್ ರಾಜ ತಿಳ್ಕೊಂಡಿದ್ದೇನ್ರಿಪ್ಪ.
ನಮ್ಮ ಮನೆ ತಳದೊಳಗೆ ಎದರದಿಂದ ಶ್ರೀಮಂತಿಕೆ ಬಂದದ ಅನ್ನೋದು ವಿರಾಟ್ ರಾಜ ತಿಳ್ಕೊಂಡಿದಲ್ಲ.
ಹೌದು
ಹಂಗೆ ಮೇಕ್ರಿ ಗ್ರಾಮದಲ್ಲಿ ಈ ಭಗವಾನ್ ಆಶೀರ್ವಾದ ಯಾರಿಂದ ಆಗಿದೆ ಅನ್ನೋದು ಈ ಎಲ್ಲ ಕಮಿಟಿ ಹಿರಿಯರು ತಿಳ್ಕೊಂಡು ವರ್ಷಕ್ಕೊಮ್ಮೆ ಕಪಿಲ್ ಸಿದ್ದರಾಯ ದೇವ್ರನ್ನ ಮತ್ತು ನಾಗರ ಮುನ್ನೋಳ ದೇವ್ರನ್ನ ಕರೆಸಿ ಸೇವೆ ಮಾಡ್ತಾ ಇರ್ತೇವೆ.
ಹೌದಾ?
ಈ ಸಮಾಧಾನಕ್ಕೆ ನಾವು
ಹೌದು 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 ಹೌದು
ಅವ್ರದಿಂದೇ ನಮಗಿದು ಇಲ್ಲಿ ಎಟ್ಟ ಶ್ರೀಮಂತಿಗೆ ಬಂದದನ್ನು ಇಲ್ಲಿ ಕಮಿಟಿ ಹಿರಿಯರು, ಇಲ್ಲಿ ಎಲ್ಲಾ ರೈತ ಜನರು ತಿಳ್ಕೊಂಡಾರನೇ.
ತಿಳ್ಕೊಂಡಾರ. ಹೌದು.
ಬೇಕಾದಂತ ಕಷ್ಟ ಬರ್ಲಿ ಬಂದ್ರು ಕೂಡ ಆ ದೇವ್ರನ್ನ ಕರೆಸಲಾರ್ದೆ ಸೇವಾ ಮಾಡ್ಸಂಗಿಲ್ಲ,
ಸಿದ್ದರಾಯ ಮುತ್ಯಗಳು ಬಯಲ್ ಮಾಡ್ತಾರ ಅನ್ನೋದು ಗೊತ್ತದ.
ಗೊತ್ತದ.
ಹಾ,
ಅದರ ಸಲುವಾಗಿ ಇದು ಎಲ್ಲ ಶಿವ ನಡೀತಾನ ಅಂತ ಮಾತು ಹೇಳಿ ಈಗ ಬಹಳ ಮಾತಲ್ಲ.
ಹೇಳಿ ನಾಲ್ಕೇ ನೋಡಿ ಚಾಲ ಹಾಡಿ
ನಾಲ್ಕು ನುಡಿ ಚಾಲ ಹಾಡಿ ಮುಂದೆ ಒಳ್ಳೆ ಕಲಾವಿದರಿಗೆ ಹೋಗಲ್ಲಿ ಹಿಂಗೇನು ವಿಷಯ ಅಂತ ತಿಳಿ ಕಾಪಾಡುತ್ತೆ.
ಪಾಳಿ ಹೋಗ್ತದ.
ತಮಗೆಲ್ಲರಿಗೂ ಶಿವನ ಶಿವನ.
ಆಯ್ತಾಯ್ತಾಯ್ತಾಯ್ತಾಯ್ತಾಯ್ತಿರ್ಲಿ.
ಹೌದು.